ಉದಯನಗರ ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ತಾಜ್ ಪಾಷ ನಾಮಪತ್ರ ಸಲ್ಲಿಕೆ. ರಾಜ್ಯ ಯುವ ಕಾಂಗ್ರೆಸ್ ಚುನಾವಣೆ ಘೋಷಣೆಯಾಗಿ ನಾಮಪತ್ರ ಸಲ್ಲಿಕೆ ಇಂದು ಕೊನೆಯ ದಿನವಾಗಿದ್ದು, ಕೆಆರ್ಪುರ ವಿಧಾನಸಭಾ ಕ್ಷೇತ್ರ ಉದಯನಗರ ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ಯುವ ಮುಖಂಡ ತಾಜ್ ಪಾಷಾ ಹಾಗೂ ಪೂರ್ವ ಜಿಲ್ಲಾ ಅಧ್ಯಕ್ಷ ಸ್ಥಾನಕ್ಕೆ ಫಕ್ರುದ್ದೀನ್ ಅಲಿಯಾಸ್ ಟಿಪ್ಪು ನಾಮಪತ್ರ ಸಲ್ಲಿಕೆ ಮಾಡಿದರು. ಕೆಆರ್ಪುರದ ದೇವಸಂದ್ರದಲ್ಲಿ ವಿಶೇಷ ಪ್ರಾರ್ಥನೆ ಸಲ್ಲಿಸುವ ಮೂಲಕ ಹಿರಿಯ ನಾಗರಿಕರು ಹಾಗೂ ಕಾಂಗ್ರೆಸ್ ನಾಯಕರೊಂದಿಗೆ ಆನ್ಲೈನ್ನಲ್ಲಿ ನಾಮಪತ್ರ ಸಲ್ಲಿಕೆ ಮಾಡಿದರು. ಈ ಸಂದರ್ಭದಲ್ಲಿ ಉದಯನಗರ ಬ್ಲಾಕ್ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷ ಅನ್ಜದ್ ರಹಮಾನ್, ಶಫಿವುಲ್ಲಾ, ಸನಾವುಲ್ಲಾ, ಮುನ್ನಾ, ಮುಬಾರಕ್ ಪಾಷಾ, ಸೋಹಿಲ್ ಮತ್ತು ಇನ್ನು ಅನೇಕರು ಉಪಸ್ಥಿತರಿದ್ದರು.
ಏನಿವತ್ತು ಉದಯನಗರ್ ಬ್ಲಾಕ್ ಅಧ್ಯಕ್ಷ ಸ್ಥಾನಕ್ಕೆ ನಮ್ಮ ಸಹೋದರಾದ ತಾಜ್ ಪಾಷಾ ಅವರು ನಾಮಿನೇಷನ್ ಹಾಕಿದ್ದಾರೆ. ಇದೇ ಸಂದರ್ಭದಲ್ಲಿ ಈಸ್ಟ್ಗೆ ನಮ್ಮ ಇನ್ನೊಬ್ಬರು ಸಹೋದರರಾದ ಟಿಪ್ಪು ಫಕ್ರುದ್ದೀನ್ ಅವರು ಕೂಡ ನಾಮಿನೇಷನ್ ಮಾಡಿದ್ದಾರೆ. ಇವತ್ತು ನಾಲ್ಕು ಕೆ ಆರ್ ಪುರಂ ನಾಲ್ಕು ಬ್ಲಾಕಲ್ಲಿ ಉದಯನಗರ್ ಬ್ಲಾಕಿಂದ ಮತ್ತು ಡಿಸ್ಟ್ರಿಕ್ಟಲ್ಲಿ ಟಿಪ್ಪು ಅವರು ಬಂದ್ಬಿಟ್ಟು ನಾಮಿನೇಷನ್ ಮಾಡಿದ್ದಾರೆ. ನಮ್ಮ ಎಲ್ಲ ಹಿರಿಯ ಮುಖಂಡರ ಸಮ್ಮುಖದಲ್ಲಿ ಇವತ್ತು ನಾಮಿನೇಷನ್ ಆಗಿದೆ. ನಾನು ಹೇಳೋದೇನಂದ್ರೆ ನೋಡಿ, ಇದು ಯಾವುದೇ ಬೇರೆ ಪಕ್ಷದ ಚುನಾವಣೆ ಅಲ್ಲ, ಇದು ನಮ್ಮ ಪಕ್ಷದ ಚುನಾವಣೆ. ನಮ್ಮ ಪಕ್ಷದ ಯಾರೇ ನಿಂತ್ಕೊಳ್ಳಿ, ಯಾರೇ ನಿಂತ ಎಲ್ಲರಿಗೂ ನಿಂತ್ಕೊಳ್ಳೋಕೆ ಅವಕಾಶ ಇದೆ. ಅದೇ ರೀತಿ ನಮ್ಮ ತಾಜ್ ಪಾಷಾ ಅವರು, ನಮ್ಮ ಬ್ರದರ್ ಆದ ತಾಜ್ ಪಾಷಾ ಅವರು ನಿಂತ್ಕೊಂಡಿದ್ದಾರೆ. ಅವರು ಶಕ್ತಿ ಮೀರಿ ಕೆಲಸ ಮಾಡಿ ಅವ್ರ ಓಟ್ ಅವರು ಪಡೀತಾರೆ. ಬೇರೆ ಯಾರೇ ಆಗಲಿ ಜಗಳ ಮಾಡೋದು, ಆ ಮಾಡೋದು, ಇದು ಮಾಡೋದು ಬೇಡ. ದಯವಿಟ್ಟು ನಾನು ನಮ್ಮ ಯುವಕರಿಗೆ ಹೇಳೋದೇನಂದ್ರೆ, ನಮ್ಮ ತಾಜ್ ಪಾಷಾ ನನ್ನ ತಮ್ಮಗೆ ದಯವಿಟ್ಟು ವೋಟ್ ಮಾಡಿ, ಹೆಚ್ಚಿನ ಸಂಖ್ಯೆಯಲ್ಲಿ ವೋಟ್ ಮಾಡಿ, ವೋಟ್ ಮಾಡಿ ಗೆಲ್ಸ್ಕೊಂಡು ಬನ್ನಿ. ಅದೇ ರೀತಿ ನಮ್ಮ ಟಿಪ್ಪು ಅವ್ರಿಗೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ದಯವಿಟ್ಟು ತಾವೆಲ್ಲ ವೋಟ್ ಮಾಡಿ. ಇನ್ನೊಂದೇನಂದ್ರೆ, ನಮ್ಮ ಹಿರಿಯ ಮುಖಂಡರಿಗೆ ನಂದು ಒಂದು ಮನವಿ ಏನಂದ್ರೆ, ಯಾರೇ ನಿಮ್ಮ ಹತ್ರ ಕ್ಯಾಂಡಿಡೇಟ್ಸ್ ಬಂದರೆ ದಯವಿಟ್ಟು ಅವ್ರಿಗೆ ಸಹಕಾರ ಕೊಡಿ. ಯಾಕಂದ್ರೆ ಇದರಲ್ಲಿ ಯಾವುದೇ ಪಕ್ಷ ಭೇದ ಭಾವ ಏನೂ ಇಲ್ಲ, ಯಾವುದೇ ಆಕಾಂಕ್ಷೆ ಇಲ್ಲ, ಎಲ್ಲ ಎಲ್ಲ ನಮ್ಮವರೇ. ದಯವಿಟ್ಟು ಇವರಿಗೆಲ್ಲ ಒಂದು ಸಹಕಾರ ಕೊಡಿ. ಚುನಾವಣೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಲ್ಲ ಈ ಸಲ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾಮಿನೇಷನ್ಸ್ ಮಾಡಿ ಈ ಸರಿ ನಾವು ಇವರಿಗೆ ಗೆಲ್ಸ್ಕೊಂಡು ಬರೋಣ ಅಂತ ನಾನು ಕೋರ್ಕೊಳ್ತೇನೆ.
ನನ್ನ ಹೆಸರು ತಾಜ್ ಪಾಷಾ. ಕೆ ಆರ್ ಪುರಂ ಉದಯನಗರ್ ಬ್ಲಾಕ್ಗೆ ನಾನು ಪ್ರೆಸಿಡೆಂಟಾಗಿ ನಿಂತ್ಕೊಂಡಿದ್ದೀನಿ. ನಿಮ್ಮೆಲ್ಲ ನಿಮ್ಮೆಲ್ಲರಿಂದ ಹೆಚ್ಚು ಮತದಿಂದ ನನಗೆ ಗೆಲ್ಸ್ಕೊಂಡು ಬರೋಕ್ಕೆ ಅವಕಾಶವನ್ನು ಕೊಡಿ. ಹಿಂದ್, ಜೈ ಕಾಂಗ್ರೆಸ್.
ಇವತ್ತಿನ ದಿವಸ ಯೂತ್ ಕಾಂಗ್ರೆಸ್ಸು ನಾಮಿನೇಷನ್ ಮಾಡಿದ್ದಾರೆ. ನಮ್ಮ ತಾಜ್ ಪಾಷಾ ಅವರು, ಟಿಪ್ಪು ಫಕ್ರುದ್ದೀನ್ ಅವರು ಮಾಡಿದ್ದಾರೆ. ತಾಜ್ ಪಾಷಾ ನದೀಮ್ ಅವರು ಕೆ ಆರ್ ಪುರಂ ಕಾನ್ಸ್ಟಿಟ್ಯೂನ್ಸಿ ಉದಯನಗರ್ ಬ್ಲಾಕ್ಗೆ ಸ್ಪರ್ಧೆ ಮಾಡಿದ್ದಾರೆ. ನಮ್ಮ ಬೆಂಗಳೂರು ಈಸ್ಟ್ಗೆ ನಮ್ಮ ಸಹೋದರಾದ ಟಿಪ್ಪು ಅವರು ಮಾಡಿದ್ದಾರೆ.
ದಯವಿಟ್ಟು ನಮ್ಮ ಎಲ್ಲ ಕಾಂಗ್ರೆಸ್ ಯೂತ್ ಮುಖಂಡರುಗಳು, ನಮ್ಮ ಮೈನಾರಿಟಿ ಎಲ್ಲ ಕಡೆ ಎಲ್ಲ ಬ್ಲಾಕ್ಗಳಿರ್ಬೋದು, ನಮ್ಮ ಟಿಪ್ಪು ಅವರಿಗೆ ಬೆಂಬಲಿಸ್ಬೇಕಂತ ನಾನು ಕಲಕಲ ಮನವಿ ಮಾಡ್ಕೊತೀನಿ. ದಯವಿಟ್ಟು ಎಲ್ಲನೂ ನಮ್ಮ K R Puram constituency, Udayanagar block ಎಲ್ಲ ಬ್ಲಾಕ್ಗೆ ಬ್ಲಾಕ್ಗಳಲ್ಲಿ ನಮ್ಮ ಟಿಪ್ಪು ಫಕ್ರುದ್ದೀನ್ ಅವರಿಗೆ ದಯವಿಟ್ಟು ಮತ ಕೊಡಿ ಅಂತ ನಾನು ಕೇಳ್ಕೊತೀನಿ. ಅದೇ ಥರ ನಮ್ಮ ಇವರು ತಾಜ್ ಪಾಷಾ ಅವರು, ನದೀಮ್ ಅವರೂ ಎಲೆಕ್ಷನ್ಗೆ ನದೀಮ್ ಅಕ್ರಮ್ ಅವರು ಸ್ಪರ್ಧೆ ಮಾಡ್ತಾಯಿದ್ದಾರೆ. ಇಬ್ಬರಿಗೂ ನೀವು ದಯವಿಟ್ಟು ಮತಗಳು ಕೊಟ್ಟು, ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಮತಗಳು ಕೊಟ್ಟು ಅವ್ರು ಗೆಲ್ಲಿಸ್ಬೇಕು. ಅದೇ ಥರ ನಮ್ಮ ರಾಹುಲ್ ಗಾಂಧಿ ಬಲ ಕೊಡಬೇಕು ಅಂತ ನಾನು ಕೇಳ್ಕೊತೀನಿ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಯೂತ್ ಕಾಂಗ್ರೆಸ್, ಜೈ ಕರ್ನಾಟಕ.